ಚೈತ್ರರವರ, ಈ ಜಾಗಕ್ಕೂ ನಿಮಗೂ ಇರುವಂತಹ ನಂಟು?
ನಾನ್ ಬಿಗ್ ಬಾಸ್ ಮನೆ ಒಳಗೂ ಕೂಡ ಇದ್ರ ಬಗ್ಗೆ ಹೇಳಿದ್ದೆ. ಇದು ತುಂಬಾ ಇತಿಹಾಸ ಇರುವಂತ ಸಂತೆ ಮಾರ್ಕೆಟ್. ಕುಂದಾಪುರದ ಸಂತೆ ಮಾರ್ಕೆಟ್ ಅಂದ್ರೆ ಸಿಕ್ಕಾಪಟ್ಟೆ ಫೇಮಸ್. ಯಾಕಂದ್ರೆ ಬ್ರಿಟಿಷ್ ಕಾಲದಲ್ಲಿ ಕಟ್ಟಿರೋ ಸಂತೆ ಮಾರ್ಕೆಟ್ ಇದು.
ಹೌದಾ? ಓಕೆ.
ಒಬ್ಬ ಬ್ರಿಟಿಷ್ ಅಧಿಕಾರಿಗೆ ಶುಂಠಿ ಬೇಕಿರುತ್ತಂತೆ.
ಹ್ಮ್ ಹ್ಮ್
20 ಪೈಸೆಗೇನು ಶುಂಠಿ ತಗೊಂಬ ಅಂತ ಅವನು ಅವನ ಇದ್ರವನಿಗೆ ಕಳಿಸ್ತಾನಂತೆ, ಅವನ ಸಹಾಯಕನ್ ಕಳಿಸ್ತಾನಂತೆ.
ಹ್ಮ್ ಹ್ಮ್
ಹಂಗ್ ಕಳಿಸ್ದಾಗ ಏನಾಗುತ್ತೆ, ಅವರು ಅವ್ನ್ ಬಂದ್ ಕೇಳಿದಾಗ ಸಂತೆ ಯಾರೋ ವ್ಯಾಪಾರಿ ಹತ್ರ ಬಂದ್ ಕೇಳಿದಾಗ, ಇದೇನ್ ಸಿದ್ದಾಪುರ ಸಂತೆ ಅಲ್ಲ, ನಿಂಗೆ 20 ಪೈಸೆಗೆ ಶುಂಠಿ ಸಿಗಾಕೆ ಅಂತ ಬೈದ್ ಕಳಿಸ್ತಾನಂತೆ.
ಹ್ಮ್ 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 ಹ್ಮ್
ಅವ್ನ್ ಬಂದ್ ಬ್ರಿಟಿಷ್ ಅಧಿಕಾರಿ ಹತ್ರ ಹಂಗೆ ಹೇಳ್ತಾನೆ, ಹಂಗೆ ಹೇಳಿದ್ರು ಅಂತ.
ಹ್ಮ್
ಸೊ ಬ್ರಿಟಿಷ್ ಅಧಿಕಾರಿ ಕೇಳ್ತಾನಂತೆ, ಹೌದಾ, ಹಂಗಾದ್ರೆ ಸಿದ್ದಾಪುರ ಸಂತೆ ಅಷ್ಟ್ ದೊಡ್ಡದ, ಹಾಗಾದ್ರೆ ಕುಂದಾಪುರದಲ್ಲಿ ಅದಕ್ಕಿಂತ ದೊಡ್ಡ ಸಂತೆ ಮಾಡ್ತೀನಿ ಅಂತ ಹೇಳಿ ಕಟ್ಟಿದ ಸಂತೆ ಇದು.
ಹ್ಮ್. ಓ, ಓಕೆ. ಹಾ ಹಾ.
ಸಂಪೂರ್ಣ ಉಡುಪಿ ಜಿಲ್ಲೆಯಾದ್ಯಂತ ಇಷ್ಟು ದೊಡ್ಡ ಸುಸಜ್ಜಿತವಾಗಿರುವಂತ ಸಂತೆ ಮಾರ್ಕೆಟ್ ನಿಮ್ಗೆಲ್ಲೂ ಸಿಗಲ್ಲ.
ಹ್ಮ್ ಹ್ಮ್. ಹೌದಾ?
ಶನಿವಾರ ಒಂದು ದಿನದ ಸಂತೆಯನ್ನ ನಂಬಿ ಕುಂದಾಪುರ ತಾಲೂಕಿನಾದ್ಯಂತ ಸಾವಿರಾರು ಕುಟುಂಬಗಳು ನಡೆಯುತ್ತೆ.
ಹ್ಮ್ ಹ್ಮ್ ಹ್ಮ್. ಓ, ಓಕೆ. ಹ್ಮ್
ಅಂಡ್ ಇತ್ತೀಚೆಗಂತೂ ಈ ಸುತ್ತಮುತ್ತ ಇರೋ ಎಲ್ಲ ಗೋಶಾಲೆಗಳಿಗೆ ಈ ಸಂತೆ ಮಾರ್ಕೆಟ್ ಅಲ್ಲಿ ಸಿಗುವಂತ ಹಸಿ ತರಕಾರಿಗಳು, ಹಣ್ಣುಗಳು ಇದೇ ಮೇಜರ್ ಆಗಿರುವಂತ ಫುಡ್ ಆಗಿರೋ ಕಾರಣಕ್ಕೆ ನಮ್ಮನೆ ಪಕ್ಕದಲ್ಲೇ ಇರೋದ್ರಿಂದ ಹಾರ್ಡ್ಲಿ 2 ಮಿನಿಟ್ಸ್ ಅಷ್ಟೇ, ನೀವು ನಡ್ಕೊಂಡು ಹೋದ್ರು 2 ಮಿನಿಟ್ಸ್ ಅಷ್ಟೇ.
ಹ್ಮ್ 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 ಹ್ಮ್. ಹೌದಾ? ಓಕೆ. ಹ್ಮ್. ಹಾ ಹಾ. ಓಕೆ. ಹಾ.
ಆ ಪಕ್ಕದಲ್ಲೇ ಇರೋದು. ಚಿಕ್ಕ ವಯಸ್ಸಲ್ಲಿ ನಾವಿಲ್ಲಿಗೆ ಮೊದಲನೇ ಸಂಪಾದನೆ ಶುರುವಾಗಿದ್ದು ಇದೇ ಸಂತೆ ಮಾರ್ಕೆಟ್ ನಲ್ಲಿ ನಮ್ಗೆ.
ಹ್ಮ್.
ನಾನು ಮೊದಲನೇ ಸಂಪಾದನೆ 2 ರೂಪಾಯಿ.
ಹಾ <laughs> ಹಾ
ಸೊ 2 ರೂಪಾಯಿ ಎಲ್ಲಿ ಅಂದ್ರೆ ಇಲ್ಲೇ ಬರ್ತಿದ್ವಿ ನಾವು. ಇಲ್ಲಿ ಕರ್ಗುಂಜಿ ವ್ಯಾಪಾರ ಮಾಡ್ತಾರೆ, ಅಂದ್ರೆ ನೀವು ಕಲ್ಲಂಗಡಿ ಹಣ್ಣಿನ ವ್ಯಾಪಾರಗಳನ್ನ ಮಾಡ್ತಾರೆ ಇಲ್ಲಿ.
ಹಾ, ಕಲ್ಲಂಗಡಿ. ಹ್ಮ್ ಹ್ಮ್.
ಅಲ್ಲಿ ಒಳಗಡೆ ಹೋದ್ರೆ ಮೆಣಸು, ಹುಳಿ ಎಲ್ಲ ವ್ಯಾಪಾರ ಮಾಡ್ತಾರೆ.
ಹಾ ಹಾ
ಸೊ ಆ ಕಡೆ ನೀವು ಆ ಕಡೆ ಎಲ್ಲ ಒಂದೊಂದು ಸೆಕ್ಷನ್ಸ್ ಇದೆ ಇಲ್ಲಿ.
ಹಾ.